ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಸೊ ಇವತ್ತಿನ ಒಂದು ಆಡಿಯೋದಲ್ಲಿ ಇಂಪಾರ್ಟೆಂಟ್ ಒಂದು ಸಬ್ಜೆಕ್ಟ್ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟ ಹಾಗೆ. ರೇಷನ್ ಕಾರ್ಡ್ ನಮಗೆಲ್ಲ ತಿಳಿದಿದೆ. ರೇಷನ್ ಕಾರ್ಡ್ ಇದ್ದರೆ ಹಲವಾರು ಲಾಭಗಳಿದೆ. ಅದರಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಎರಡೂ ಕಡೆಯಿಂದಲೂ ಕೂಡ ಪ್ರತಿ ತಿಂಗಳು ಕೂಡ ನಮಗೆ ಅಕ್ಕಿಗಳು ದೊರೀತಾ ಇದೆ. ಮತ್ತು ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಹಭಾಗಿತ್ವದಲ್ಲಿ ಹಲವಾರು ಅನುಕೂಲಗಳು ರೇಷನ್ ಕಾರ್ಡ್ ಇದ್ದರೆ ದೊರೀತಾ ಹೋಗುತ್ತೆ. ಎಲ್ಲ ಬಡವರಿಗೂ ಕೂಡ ಈ ಅನುಕೂಲಗಳು ತುಂಬ ಆಗ್ತಾ ಇದೆ. ಈ ರೇಷನ್ ಕಾರ್ಡ್ ಇರೋದ್ರಿಂದ ಉಚಿತವಾಗಿ ನಮ್ಗೆ ಅಕ್ಕಿ ಸಿಗ್ತಾ ಇದೆ ಹಾಗೂ ಅದರಿಂದ ಹಲವಾರು ಸೌಲಭ್ಯಗಳು ಕೂಡ ಸಿಗ್ತಾ ಇದೆ. ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳಿರ್ಬೋದು, ಮತ್ತು ಬೇರೆ ಬೇರೆ ಒಂದು ಸರ್ಕಾರದಿಂದ ಪಡೆಯುವಂಥ ಯೋಜನೆಗಳಿಗೂ ಕೂಡ ಈ ರೇಷನ್ ಕಾರ್ಡ್ ಅತಿ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಈ ರೇಷನ್ ಕಾರ್ಡ್ ಜೊತೆಗೆ ಅದರಲ್ಲೂ ಸ್ಪೆಷಲಾಗಿ BPL card ಯಾರ್ಯಾರಿಗಿದೆ, BPL ration card ಯಾರ್ಯಾರಿಗಿದೆ, ಈ ಕಾರ್ಡ್ ಇದ್ದವರಿಗೆ ತುಂಬ ಅದ್ಭುತ ಗುಡ್ ನ್ಯೂಸ್. ಈ ಗುಡ್ ನ್ಯೂಸ್ ನಿಮ್ಮಲ್ಲೇ ಇಟ್ಟುಕೊಳ್ಳದೆ ಈ ಒಂದು ಆಡಿಯೋವನ್ನು ನೀವು ಕಂಪ್ಲೀಟ್ ನೋಡಿದ ನಂತರ ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕು. ಯಾಕೆಂದರೆ ತುಂಬ ಜನಕ್ಕೆ ಇದರ ಬಗ್ಗೆ ಅವೇರ್ನೆಸ್ ಗೊತ್ತಿರೋದಿಲ್ಲ. ಹಾಗಾಗಿ ಅವರು ಕೂಡ ತುಂಬ ಖುಷಿ ಪಡಲಿ, ಹಾಗಾಗಿ ಅವರಿಗೂ ಕೂಡ ಅನುಕೂಲವಾಗುತ್ತೆ. ಏನು ಗುಡ್ ನ್ಯೂಸ್ ಅಂದರೆ, ಈ ರೇಷನ್ ಏನು ಸಿಗ್ತಾ ಇದೆ ನಿಮಗೆ ಪ್ರತಿ ತಿಂಗಳು ರೇಷನ್ ಏನು ಸಿಗ್ತಾ ಇದೆ, ಇದರ ಜೊತೆಗೆ ಇಂದಿರಾ ಕಿಟ್ ಅಂಥೇಳಿ ರಾಜ್ಯ ಸರ್ಕಾರ ಈ ತಿಂಗಳಿನಿಂದ ಇಂದಿರಾ ಕಿಟ್ ಅಂತ ಹೇಳಿಬಿಟ್ಟು ರೇಷನ್ ಜೊತೆಗೆ ಇದನ್ನು ಕೂಡ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾದರೆ ಇಂದಿರಾ ಕಿಟ್ ಏನು, ಅದರಲ್ಲಿ ಏನೆಲ್ಲ ನಾನು ಆಲ್ರೆಡಿ ತಮ್ಮಲ್ಲಿ ಮೆನ್ಷನ್ ಮಾಡಿದ್ದೀನಿ. 7 ಇಂಪಾರ್ಟೆಂಟ್ ವಸ್ತುಗಳು ನಮ್ಮ ಮನೆಗೆ ಸಿಗತ್ತೆ ಅಂತ ಹೇಳ್ಬಿಟ್ಟು. ಇಂದಿರಾ ಕಿಟ್ ಅಂದರೆ ಏನು ಮತ್ತು ಏನೆಲ್ಲ ವಸ್ತುಗಳು ಸಿಗತ್ತೆ ಅಂತ ನೋಡ್ತಾ ಹೋದರೆ, BPL card ಇರುವವರಿಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಪ್ರತಿ ಕುಟುಂಬದ ಸದಸ್ಯರಿಗೆ ನಮಗೆಲ್ಲ ಗೊತ್ತಿದೆ 5 kg ಅಕ್ಕಿ ಸಿಗ್ತಾ ಇದೆ ಇಲ್ಲಿವರೆಗೆ. ಅದರ ಜೊತೆಗೆ ಈ ಯೋಜನೆಯಿಂದ ಏನಾಗ್ತಾ ಇದೆ, ದೇಶದ ತುಂಬ ಬಡ ಜನರಿಗೆ ತುಂಬ ಅನುಕೂಲವಾಗ್ತಿತ್ತು. ಹಸಿವಿನಿಂದ ನಮ್ಮ ದೇಶವನ್ನು ಮುಕ್ತ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಪಣ ಕೂಡ ತೊಟ್ಟಿತ್ತು. ಅದರ ಪ್ರಕಾರ ಪ್ರತಿ ತಿಂಗಳು ಕೂಡ 5 kg ಅಕ್ಕಿಯನ್ನು ಕೊಡ್ತಾ ಇತ್ತು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಏನಾಗಿತ್ತು, ಈ 5 kg ಅಕ್ಕಿ ಜೊತೆಗೆ ರಾಜ್ಯದಲ್ಲೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ 5 kg ಅಕ್ಕಿಯನ್ನು ಹೆಚ್ಚುವರಿಯಾಗಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ ಒಟ್ಟಿಗೆ ಕುಟುಂಬದ ಪ್ರತಿಯೊಬ್ಬ ಸದಸ್ಯನಿಗೆ 10 kg ಅಕ್ಕಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತು. 5 ಕೇಂದ್ರ ಸರ್ಕಾರದ ಕಡೆಯಿಂದ, ಇನ್ನು 5 ರಾಜ್ಯ ಸರ್ಕಾರದ ಕಡೆಯಿಂದ, ಒಟ್ಟಿಗೆ 10 kg ಅಕ್ಕಿಯನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತು. ಯಾಕೆಂದರೆ ಚುನಾವಣೆ ಪ್ರಣಾಳಿಕೆಯಲ್ಲಿ ಅದನ್ನು ಹೇಳಿತ್ತು, ಅನ್ನಭಾಗ್ಯ ಯೋಜನೆ ಸ್ಟಾರ್ಟ್ ಮಾಡ್ತೀವಿ, ಅದಕ್ಕೆ 10 kg ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಏನಾಗಿತ್ತು ಅಂದರೆ, ಅಕ್ಕಿಯ ಕೊರತೆಯಿಂದ ಏನು ಮಾಡ್ತು ರಾಜ್ಯ ಸರ್ಕಾರ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಗೂ 5 kgಯ ದುಡ್ಡನ್ನು ಅಕೌಂಟಿಗೆ ಕೊಡ್ತಾ ಬಂತು. ಪ್ರತಿಯೊಬ್ಬ ವ್ಯಕ್ತಿಗೂ 5 kg ಲೆಕ್ಕದಲ್ಲಿ, ಎಷ್ಟು ಜನ ಸದಸ್ಯರಿದ್ದಾರೆ ಅಷ್ಟು ಜನಕ್ಕೆ 5 kg ಲೆಕ್ಕದಲ್ಲಿ ದುಡ್ಡನ್ನು ಅಕೌಂಟಿಗೆ ಸೆಟ್ಲ್ ಮಾಡ್ತಾ ಇತ್ತು. ಈಗ ಏನು ಮಾಡಿದೆ ಅಂತ ಹೇಳಿದರೆ, ಈ ಒಂದು ಇದನ್ನು ಇಂಪ್ರೂವ್ ಮಾಡೋದಕ್ಕೋಸ್ಕರ ಈಗ ಈ ಪಡಿತರ ಅಕ್ಕಿಯೊಂದಿಗೆ BPL card ಇರುವವರಿಗೆ 7 ವಸ್ತುಗಳನ್ನು, ಅಂದರೆ ಅದನ್ನು ಒಂದು ಕಿಟ್ ರೂಪದಲ್ಲಿ ರೆಡಿ ಮಾಡ್ಕೊಂಡ್ಬಿಟ್ಟು ಆ ಕಿಟ್ಟನ್ನು, ಆ ಕಿಟ್ಟಿಗೆ ಇಂದಿರಾ ಕಿಟ್ ಅಂತ ಹೆಸರಿಟ್ಬಿಟ್ಟು ಅದನ್ನು ಎಲ್ಲ ಜನರಿಗೂ ಕೊಡುವುದಕ್ಕೆ, ಅದು ಸ್ಪೆಷಲಾಗಿ BPL card ಇರುವವರಿಗೆ ಕೊಡುವುದಕ್ಕೆ ಪ್ಲ್ಯಾನ್ ಮಾಡ್ಕೊಳ್ತಾ ಇದೆ. ಆಲ್ಮೋಸ್ಟ್ ಅದು ಈ ತಿಂಗಳಿಂದ ಜಾರಿಯಾಗುವಂತೆ ಎಲ್ಲ ಇದು ಕೂಡ ಏನು ಊಹಾಪೋಹಗಳು ಕೂಡ ನಡೀತಾ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಈ ಇಂದಿರಾ ಕಿಟ್ನಲ್ಲಿ ಏನೇನು ಸಿಗತ್ತೆ ಅಂತಂದರೆ 7 ಇಂಪಾರ್ಟೆಂಟ್ ವಸ್ತುಗಳು ಇಂದಿರಾ ಕಿಟ್ಟಲ್ಲಿ ಸಿಗುತ್ತೆ ನಿಮಗೆ. ಗೋಧಿ ಕೊಡ್ತಾರೆ, ಸಕ್ಕರೆ ಕೊಡ್ತಾರೆ, ಉಪ್ಪು ಕೊಡ್ತಾರೆ, ತೊಗರಿಬೇಳೆ ಕೊಡ್ತಾರೆ, ಅಡುಗೆ ಎಣ್ಣೆ ಕೊಡ್ತಾರೆ, ಟೀ ಪೌಡ್ರ್ ಸಿಗುತ್ತೆ ಮತ್ತು ಕಾಫಿ ಪೌಡ್ರ್ ಸಿಗುತ್ತೆ. ಕೇಳಿಸ್ಕೊಂಡ್ರಿ ಅಂದ್ಕೋತೀನಿ, ತುಂಬ ಖುಷಿಯಾಗಿರಬೇಕು ನೀವೆಲ್ಲರೂ ಅಂದ್ಕೋತೀನಿ. 5 kg ಅಕ್ಕಿಯ ಜೊತೆಗೆ ಏನು ಕೇಂದ್ರ ಸರ್ಕಾರ ಕೊಡುವಂಥ 5 kg ಅಕ್ಕಿಯ ಜೊತೆಗೆ ರಾಜ್ಯ ಸರ್ಕಾರ ಸಕ್ಕರೆ, ಗೋಧಿ, ಉಪ್ಪು, ತೊಗರಿಬೇಳೆ, ಅಡುಗೆ ಎಣ್ಣೆ, ಟೀ ಪೌಡರ್ ಮತ್ತು ಕಾಫಿ ಪೌಡರ್ ಈ ಪದಾರ್ಥಗಳನ್ನು, ಈ ವಸ್ತುಗಳನ್ನು ಒಂದು ಕಿಟ್ ರೂಪದಲ್ಲಿ ರೆಡಿ ಮಾಡ್ಕೊಂಬಿಟ್ಟು, ಈ 7 ವಸ್ತುಗಳನ್ನು ಪ್ಯಾಕ್ ಮಾಡಿ ಕಿಟ್ ರೂಪದಲ್ಲಿ ರೆಡಿ ಮಾಡ್ಕೊಂಬಿಟ್ಟು ಇದಕ್ಕೆ ಇಂದಿರಾ ಕಿಟ್ ಅಂತ ಹೆಸರಿಟ್ಬಿಟ್ಟು ಅದನ್ನು ಜನರಿಗೆ ಕೊಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಹಾಗಾದರೆ ಈ ಯೋಜನೆ ಯಾಕೆ ಜಾರಿಗೆ ಬರ್ತಾ ಇದೆ, ಯಾಕೆ ಇದನ್ನು ಮಾಡಿಕೊಂಡ್ರು, ಹೇಗೆ ಸಿಗುತ್ತೆ, ಯಾವಾಗ ಸಿಗುತ್ತೆ ಅಂತಂದರೆ ಅದನ್ನು ಹೇಳ್ತೀನಿ ನಾನು. ಇದರಿಂದ ಏನಾಗ್ತಾ ಇದೆ, ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಇವಾಗ ಎಲ್ಲ ಜನರಿಗೂ ಕೂಡ ಮೂಲಭೂತ ವಸ್ತುಗಳು, ಬರೀ ಅಕ್ಕಿ ಮಾತ್ರ ಅಲ್ಲದೆ ಮನೆಗೆ ಬೇಕಾದಂಥ ಒಂದು ಮೂಲಭೂತ ವಸ್ತುಗಳು ಕೂಡ ಸಿಕ್ಕಾಗ ಅವರಿಗೊಂದು ಜೀವನ ನಡೆಸೋದಕ್ಕೂ ಕೂಡ ತುಂಬ ಜನರು ಬಡತನ ರೇಖೆಗಿಂತ ಕಡಿಮೆ ಕಡಿಮೆ ಮಟ್ಟದಲ್ಲಿದ್ದವರು ತುಂಬ ಜನ ಇದ್ದಾರೆ ನಮ್ಮ ದೇಶದಲ್ಲಿ ಇವತ್ತು ಕೂಡ. ಅವರಿಗೊಂದು ಜೀವನ ನಡೆಸೋದಕ್ಕೆ ಎಲ್ಲ ಅಗತ್ಯ ಬೇಸಿಕ್ ಥಿಂಗ್ಗಳು ಸಿಕ್ಕಾಗತ್ತೆ, ಹಾಗಾಗಿ ಅನುಕೂಲ ಆಗುತ್ತೆ. ಹಾಗಾದರೆ ಏನಾಗಿತ್ತು ಇಲ್ಲಿವರೆಗೆ, ಒಂದು ಕುಟುಂಬದಲ್ಲಿ ಒಬ್ಬ ಸದಸ್ಯನಿಗೆ 10 kg ಅಕ್ಕಿ ಸಿಗ್ತಾಯಿತ್ತು ಕೇಂದ್ರ ಮತ್ತು ರಾಜ್ಯದ್ದು. ಅದೇನಾಗ್ತಿತ್ತು, ಒಬ್ಬ ಜನಕ್ಕೆ 10 kg ಆದರೆ ಒಂದು ಕುಟುಂಬದಲ್ಲಿ 5 ಜನ ಇದ್ದರೆ 50 kg ಅಕ್ಕಿ ಸಿಗ್ತಾ ಇತ್ತು. ಆವಾಗ ಏನಾಗ್ತಿತ್ತು, ರಾಜ್ಯ ಸರ್ಕಾರದ ಲೆಕ್ಕಾಚಾರ ಹೇಗೆ ಅಂದರೆ ಆ ಕುಟುಂಬಕ್ಕೆ 50 kg ಅಕ್ಕಿ ಅಗತ್ಯವಿರ್ತಾ ಇರಲಿಲ್ಲ. ಆವಾಗ ಏನು ಮಾಡ್ತಾಯಿದ್ರು ಜನರು, ಆ ಅಕ್ಕಿಯನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರು. ಅದನ್ನು ಮಾರಾಟ ಮಾಡ್ಕೊಳ್ಳೋದು, ಕಾಳಸಂತೆಯಲ್ಲಿ ದುರ್ಬಳಕೆ ಮಾಡ್ಕೊಳ್ಳೋದು ಮಾಡ್ತಾಯಿದ್ರು. ಈ ದುರ್ಬಳಕೆ ಆಗ್ತಾ ಇರೋದನ್ನು ತಡೆಗಟ್ಟುವುದಕ್ಕೋಸ್ಕರ ಮತ್ತು ಎಕ್ಸ್ಟ್ರಾ ಕೊಡ್ತಿರುವಂಥ 5 kg ಅಕ್ಕಿ ಏನು ರಾಜ್ಯ ಸರ್ಕಾರ ಕೊಡ್ತಿರೋ 5 kg ಅಕ್ಕಿ ಏನಿದೆ ಅದನ್ನು ನಿಲ್ಲಿಸಿ ಅದರ ಬದಲಿಗೆ ಇಂದಿರಾ ಕಿಟ್ ಅಂತ ರೆಡಿ ಮಾಡ್ತಾ ಇದ್ದಾರೆ. ಅರ್ಥ ಆಗ್ತಿದೆ ಅನ್ಕೋತೀನಿ. ಕೇಂದ್ರ ಕೊಡುವಂಥ 5 kg ಅಕ್ಕಿ ಹಾಗೆ ರನ್ ಆಗುತ್ತೆ, ಹಾಗೆ ಕೊಡ್ತಾ ಹೋಗ್ತಾರೆ. ಏನು ರಾಜ್ಯ ಸರ್ಕಾರ 5 kg ಅಕ್ಕಿ ಕೊಡ್ತಾ ಇತ್ತು, ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿತ್ತು, ಅದ್ರ ಜೊತೆಗೆ ಅಕೌಂಟಿಗೆ ದುಡ್ಡು ಹಾಕ್ತಾ ಇದ್ರಲ್ಲ, ಆ 5 kg ಅಕ್ಕಿಯನ್ನು ಮಿಸ್ಯೂಸ್ ಮಾಡಿಕೊಂಡು ಕಾಳಸಂತೆಯಲ್ಲಿ ಜನರು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಅವರಿಗೆ ಅವಶ್ಯಕತೆ ಇಲ್ಲ, ಅದನ್ನು ಮಾರ್ಕೊಳ್ಳೋದು, ಬೇರೆ ಬೇರೆ ಏನಕ್ಕೆಲ್ಲ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಅದನ್ನು ಸ್ಟಾಪ್ ಮಾಡಿಬಿಟ್ಟು ಕೇಂದ್ರ ಸರ್ಕಾರ ಕೊಡುವಂಥ 5 kg ಅಕ್ಕಿ ಜೊತೆಗೆ ಈ 7 ವಸ್ತುಗಳನ್ನು ಕೊಡುವುದಕ್ಕೆ ಸರ್ಕಾರ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಕ್ಕಿ ಜೊತೆಗೆ ಮನೆಗೆ ಬೇಕಾಗುವಂಥ ಕೆಲವೊಂದು ಮೂಲಭೂತ ವಸ್ತುಗಳು ಕೂಡ ಸಿಗೋದ್ರಿಂದ ತುಂಬ ಜನಕ್ಕೆ ಇದು ಅನುಕೂಲ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಏನು ಹೆಸರು ಮಾಡ್ತಾ ಇದ್ದಾರೆ, ಪ್ಲ್ಯಾನ್ ಏನು ಅಂತಂದರೆ ಇಂದಿರಾ ಹಾಗೂ ಅನ್ನಭಾಗ್ಯ ಅಂತ ಒಂದು ಬ್ರ್ಯಾಂಡನ್ನು ರೆಡಿ ಮಾಡ್ಕೊಂಡ್ಬಿಟ್ಟು, ಇಂದಿರಾ ಹಾಗೂ ಅನ್ನಭಾಗ್ಯ ಅಂತ ಒಂದು ಬ್ರ್ಯಾಂಡ್ ರೆಡಿ ಮಾಡ್ಕೊಂಡ್ಬಿಟ್ಟು ಇದರ ಜಾರಿಗೆ ತರುವ ಸಾಧ್ಯತೆಗಳಿದೆ. ಆಲ್ಮೋಸ್ಟ್ ಜುಲೈ 2ನೇ ತಾರೀಕಿನ ಹಾಗೆ ಇದರ ಬಗ್ಗೆ ಡಿಸ್ಕಷನ್ ಕೂಡ ನಡೆದಿತ್ತು. ಆದಷ್ಟು ಇದು ಅಪ್ರೂವ್ ಆಗುವಂಥ ಎಲ್ಲ ಒಂದು ಆಹಾರ ಇಲಾಖೆಯಲ್ಲೂ ಕೂಡ ಅದರ ಬಗ್ಗೆ ಡಿಸ್ಕಷನ್ ಕೂಡ ನಡೆದಿದೆ. ಹಾಗಾಗಿ ಇದು ಆದಷ್ಟು ಬೇಗ ಈ ತಿಂಗಳಿನ ಜಾರಿಯಾಗುವ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ವಿಶೇಷ ಕಾನ್ಸೆಪ್ಟ್ ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕತೆ ಇರೋದನ್ನು ಕೊಡ್ತಾ ಇದೆ. ಇನ್ನೊಂದು ಮುಖ್ಯವಾದ ವಿಷಯ, ಎಲ್ಲದಕ್ಕಿಂತ ಮುಖ್ಯವಾದ ವಿಷಯ, ಇಲ್ಲಿಯವರೆಗೆ ಅಕ್ಕಿ ಕೊಟ್ಟು ದುರುಪಯೋಗ ಮಾಡಿಕೊಂಡಿದ್ದಾರೆ. ಇನ್ನು ಮುಂದೆ ಕೂಡ ಯಾರಾದರೂ ರೇಷನ್ ಕಾರ್ಡಲ್ಲಿ ಅಕ್ಕಿ ತಗೊಂಡ್ಬಿಟ್ಟು ಅದನ್ನು ಕಡಿಮೆ ದುಡ್ಡಿಗೆ ಕೊಡೋದು ಅಥವಾ ಬೇರೆ ಏನಾದರೂ ದುರ್ಬಳಕೆ ಮಾಡ್ಕೊಳ್ಳೋದು, ಇಲ್ಲ ಬೇರೆ ಏನಾದರೂ ಇದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋದು, ಅಥವಾ ಅದನ್ನು ಸರಿಯಾಗಿ ಉಪಯೋಗ ಪಡಿಸ್ಕೊಳ್ಳದೆ ಅದನ್ನು ಮಿಸ್ಯೂಸ್ ಮಾಡಿಕೊಂಡ್ರೆ ಇನ್ನು ಮುಂದೆ ಅಂಥವರು ಸಿಕ್ಕಿ ಬಿದ್ದರೆ, ಗೊತ್ತಾದರೆ ಅವರ ರೇಷನ್ ಕಾರ್ಡನ್ನೇ ಕೂಡ ಸಂಪೂರ್ಣ ರದ್ದು ಮಾಡ್ತಾರೆ. ಮುಂದೆ ಮತ್ತೆ ರೇಷನ್ ಕಾರ್ಡ್ ಕೂಡ ಸಿಗೋದಿಲ್ಲ. ಹಾಗಾಗಿ ವೆರಿ ಇಂಪಾರ್ಟೆಂಟ್ ಥಿಂಗ್, ಮುಂದೆ ರೇಷನ್ ಕಾರ್ಡ್ ಕೂಡ ಸಿಗೋದಿಲ್ಲ. ಆದಷ್ಟು ಹುಷಾರಾಗಿರಬೇಕು. ಅಕ್ಕಿಯನ್ನು ದುರ್ಬಳಕೆ ಮಾಡದೆ ಅದನ್ನು ಸರಿಯಾದ ಪ್ರಮಾಣದಲ್ಲಿ ಯೂಸ್ ಮಾಡ್ಕೊಂಡ್ಬಿಟ್ಟು ರೇಷನ್ ಕಾರ್ಡ್ ರದ್ದಾಗದಿರೋದು ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಮತ್ತೆ ಪುನಃ ರಿಪೀಟ್ ಮಾಡ್ತಾ ಇದ್ದೀನಿ ಒಂದು ಸರ್ತಿ, ಗುಡ್ ನ್ಯೂಸ್ ಇರಲಿಕ್ಕೋಸ್ಕರ. ಅಕ್ಕಿ ಜೊತೆಗೆ ಗೋಧಿ, ಸಕ್ಕರೆ, ಉಪ್ಪು, ತೊಗರಿಬೇಳೆ, ಅಡುಗೆ ಎಣ್ಣೆ ಮತ್ತು ಟೀ ಪೌಡರ್ ಮತ್ತು ಕಾಫಿ ಪೌಡರ್, ಈ 7 ಪದಾರ್ಥಗಳು ಸಿಗ್ತಾ ಇದೆ. ಜೊತೆಗೆ ಪ್ಲಸ್ 5 kg ಅಕ್ಕಿ ಸಿಗ್ತಾ ಇದೆ. ಬೇಸಿಕಲಿ ಮನೆಗೆ ಏನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕೆ ಒಂದು ಅದ್ಭುತ ಅವಕಾಶ ಇರುವಂಥದ್ದು. ಹಾಗಾಗಿ ಈ ಒಂದು ಆಡಿಯೋವನ್ನು ನೀವು ಕೇಳಿದ ಮೇಲೆ ಖಂಡಿತ ಆದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ, ನಿಮ್ಮಲ್ಲೇ ಇಟ್ಕೊಳ್ಬೇಡಿ. ನಿಮ್ಮ ನಿಮ್ಮ ಒಂದು ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ಒಂದು ವಾಟ್ಸಪ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ತುಂಬ ಜನ ಇದರ ಪ್ರಯೋಜನ ಪಡೆದುಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಹಳ್ಳಿಗಳಲ್ಲಿರೋ ಜನಗಳಿಗೆ ಅದರ ಬಗ್ಗೆ ಅವೇರ್ನೆಸ್ ಗೊತ್ತಿರೋದಿಲ್ಲ. ಕೇಳಿ ಖುಷಿಪಟ್ಟು ಖಂಡಿತ ಅವರಿಗೂ ಕೂಡ ಮುಂದಿನ ಒಂದು ದಿನಗಳಲ್ಲಿ ನಮಗೂ ಕೂಡ ಅನುಕೂಲ ಆಗ್ತಾ ಇದೆ. ಅಂಗಡಿಯಲ್ಲಿ ತರುವಂಥ ರೇಷನ್ ವ್ಯವಸ್ಥೆ ಸೊಸೈಟಿಯಲ್ಲೇ ಫ್ರೀಯಾಗಿ ಸಿಗೋದ್ರಿಂದ ಸರ್ಕಾರದ ಕಡೆಯಿಂದ ಅವರಿಗೂ ಕೂಡ ಬದುಕನ್ನು ಕಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ನಿಮ್ಮ ನಿರಂತರ ಸಪೋರ್ಟ್ ಹೀಗೆ ಇರಲಿ, ಮುಂದೆ ಕೂಡ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you, thank you so much.